ಏನಿವತ್ತು ಮುಳಬಾಗಿಲು ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ, ಇದಕ್ಕೆ ಹಿನ್ನೆಲೆ ಬೇರೆ ಇದೆ. ಅರ್ಜುನ ಸ್ಥಾಪನೆ ಮಾಡುವಂತಹ ದೇವಸ್ಥಾನ. ಇದರಲ್ಲಿ ಲಕ್ಷಾರ್ಚನೆ ಕಾರ್ಯಕ್ರಮ ಸತತವಾಗಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇದು ಯಾಕಂದ್ರೆ ಇದು ಮೂವತ್ತ್ ನಾಲ್ಕು ಮುಗೀತು, ಮೂವತ್ತೈದು ವರ್ಷಕ್ಕೆ ಹೋಗುತ್ತೆ. ಇವತ್ತು ಕೊನೆಯ ದಿನ. ಇದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಟ್ಟು ಎಲ್ಲ ಭಕ್ತಾದಿಗಳಿಗೂ, ಎಲ್ಲ ಇಲ್ಲಿ ಏನು ಕೊಡುಗೆ ಕಾಣಿಕೆ ಕೊಟ್ಟಂತ ಮಹಾನುಭಾವ ಎಲ್ಲರಿಗೂ ಆ ಪರಮಾತ್ಮ ಒಳ್ಳೇದು ಮಾಡಲಿ. ಯಾಕಪ್ಪ ಅಂದ್ರೆ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ ಭಕ್ತಾದಿಗಳು ಎಷ್ಟು ಮುಖ್ಯನೋ ದಾನಿಗಳು ಅಷ್ಟೇ ಇಂಪಾರ್ಟೆಂಟ್. ಹಂಗಾಗಿ ಇದಕ್ಕೆ ಪರೋಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಭಕ್ತಾದಿಗಳಿಗೂ ಆ ಪರಮಾತ್ಮ ಒಳ್ಳೇದು ಮಾಡಲಿ. ಆ ಶ್ರೀರಾಮ ಭಕ್ತ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಯಾಕಂದ್ರೆ ಲಕ್ಷ ನಡೆಸ್ತಾ ಇದೆ, ಡಿಸ್ಟರ್ಬ್ ಇದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.